ಯಾಗಂಟಿಯಿಂದ ಬನಗಾನಪಲ್ಲಿಗೆ ಹೋಗ್ಬೇಕಾದ್ರೆ ಆ ರಸ್ತೆಯಲ್ಲಿ ಸಿಗ್ತಕ್ಕಂಥದ್ದು ಈ ಒಂದು ಸಿನಿಮಾಗಳು ಅಂತ ಏನ್ ಹೇಳ್ತೀರಿ, ಪಿಕ್ಚರ್ಗಳು ಅಂತ ಏನ್ ಹೇಳ್ತಾರೋ, ಇಲ್ಲಿ ಈ ದೇವಗಳು ಸೀನ್ ಅಂತ ಏನ್ ಹೇಳ್ತಾರೋ, ಕ್ಲೈಮ್ಯಾಕ್ಸ್ ಸೀನ್ ಅಂತ ಏನ್ ಹೇಳ್ತಾರೋ, ಆ ರೀತಿ ಚಿತ್ರೀಕರಣ ಮಾಡೋದಕ್ಕೆ ತುಂಬಾ ಸಿನಿಮಾಗಳಲ್ಲಿ ಉಪಯೋಗಿಸಿರ್ತಕ್ಕಂಥದ್ದು ಈ ಅರಮನೆ ಅಂತಾನು ಹೇಳಕ್ ಹೇಳ್ತೀರಿ. ಇನ್ನೊಂದು ಏನಪ್ಪಾ ಅಂತ ಹೇಳಕ್ ಇಷ್ಟಪಡ್ತೀರಿ ಅಂದ್ರೆ, ಈ ರೀತಿ ಈ ಈ ತರ ಹಾಳು ಬಿದ್ದ ಬಂಗ್ಲೆಗಳು ಎಲ್ಲ ಎಲ್ಲೆಲ್ಲಿ ಇರುತ್ತೋ ಅಲ್ಲಿ ಬಂದು ಮಲಗ ಅಂಥದ್ದು, ಅಲ್ಲಿ ಬಂದು ಊಟಗಳು ಮಾಡೋ ಅಂಥದ್ದು, ಅಲ್ಲಿ ಬಂದು ಮಾಂಸಾಹಾರನ ಸೇವನೆ ಮಾಡ್ತಕ್ಕಂಥದ್ದು. ಆಮೇಲೆ ಕೆಲವರು ಹೇಳ್ತಾರೆ ಜಾಗ ಚೆನ್ನಾಗಿದೆ, ಸ್ವಲ್ಪ ಹೊತ್ತು ವಿಶ್ರಾಂತಿ ಪಡ್ಕೊಳ್ಳೋಣ ಅಂತ ಹೇಳ್ತಾರೆ. ಈ ರೀತಿ ಜಾಗಗಳಲ್ಲಿ ವಿಶ್ರಾಂತಿ ಪಡ್ಕೊಳ್ಳೋ ಅಂಥದ್ದು, ನಂತರ ಊಟಗಳು ಮಾಡೋ ಅಂಥದ್ದು ಎಲ್ಲ ಮಾಡಕ್ ಹೋಗ್ಬೇಡಿ ಅಂತ. ಈ ನೆಗೆಟಿವ್ ಎನರ್ಜಿಗಳು, ಈ ಆತ್ಮ ಸಂಚಾರಗಳು ಅಂತ ಏನ್ ಹೇಳ್ತೀರೋ ಆ ರೀತಿ ಹೆಚ್ಚಾಗಿ ಕಾಣ್ತಿದೆ.
ಹಿಂದಿನ ಸಂಚಿಕೆಗಳಲ್ಲಿ ಯಾಗಂಟಿ ಅಂತಕ್ಕಂಥದ್ದು ನಿಮ್ಗೆ ಪರಿಚಯ ಮಾಡಿಸಿದ್ರಿ. ಈ ಕಾರ್ಯಕ್ರಮದ ಮುಖಾಂತರ ವೀರಬ್ರಹ್ಮೇಂದ್ರ ಸ್ವಾಮಿಗಳು ಪವಾಡಗಳು ಮಾಡಿರ್ತಕ್ಕಂಥ ಜಾಗಗಳೆಲ್ಲ ತೋರಿಸ್ತಾ ಬರ್ತಿದ್ರಿ. ಯಾಗಂಟಿ ತಪ್ಪಲಲ್ಲಿ ಇರ್ತಕ್ಕಂಥದ್ದು ಇನ್ನೊಂದು ಯಾವ್ದಪ್ಪ ಅಂತ ಹೇಳಿದ್ರೆ ಒಂದು ಅರಮನೆ, ಪುರಾತನ ಕಾಲದ ಅರಮನೆ. ಇದು ನವಾಬ್ ಕಟ್ಸಿರ್ತಕ್ಕಂಥದ್ದು. ಕಾಲಜ್ಞಾನದಲ್ಲಿ ಒಬ್ಬ ವ್ಯಕ್ತಿ ಬರ್ತಾರೆ, ವೀರಬ್ರಹ್ಮೇಂದ್ರ ಸ್ವಾಮಿ ಜೀವನದಲ್ಲಿ ಮತ್ತೆ ಕಾಲಜ್ಞಾನದಲ್ಲಿ ಒಬ್ಬ ವ್ಯಕ್ತಿ ಬರ್ತಾರೆ, ನವಾಬ್ ಅಂತ ಒಬ್ಬ ಮುಸಲ್ಮಾನರು ಕಟ್ಟಿರ್ತಕ್ಕಂಥದ್ದು ಅರಮನೆ. ಇದ್ರದ್ದು ವಿಶೇಷತೆ ಏನಪ್ಪಾ ಅಂತ ಹೇಳಿದ್ರೆ, ಈ ಅರಮನೆ ಕಟ್ಟಿರ್ತಕ್ಕಂಥದ್ದು ಬನಗಾನಪಲ್ಲಿ ನವಾಬ್. ಈ ಮುಂದೆ ಇದನ್ನ ನಾವು ಈ ಯಾಗಂಟಿಯಿಂದ ಬನಗಾನಪಲ್ಲಿಗೆ ಹೋಗ್ಬೇಕಾದ್ರೆ ಆ ರಸ್ತೆಯಲ್ಲಿ ಸಿಗ್ತಕ್ಕಂಥದ್ದು ಈ ಅರಮನೆ ಅಂತ ಹೇಳೋದಕ್ಕೆ ನಾವು ಇಷ್ಟಪಡ್ತೀವಿ. ಬನ್ನಿ, ಹಾಗೆ ಒಳಗಡೆ ಎಲ್ಲ ಒಂದು ರೌಂಡ್ ನೋಡ್ಕೊಂಡು, ಇದು ಈ ಇದರದ್ದು ವಿಶೇಷತೆ ಏನಪ್ಪಾ ಅಂತ ಹೇಳಿದ್ರೆ, ಹಲವಾರು ಒಂದು ಸಿನಿಮಾಗಳು ಅಂತ ಏನ್ ಹೇಳ್ತೀರಿ, ಪಿಕ್ಚರ್ಗಳು ಅಂತ ಏನ್ ಹೇಳ್ತಾರೋ, ಇಲ್ಲಿ ಈ ದೇವಗಳು ಸೀನ್ ಅಂತ ಏನ್ ಹೇಳ್ತಾರೋ, ಕ್ಲೈಮ್ಯಾಕ್ಸ್ ಸೀನ್ ಅಂತ ಏನ್ ಹೇಳ್ತಾರೋ, ಆ ರೀತಿ ಚಿತ್ರೀಕರಣ ಮಾಡೋದಕ್ಕೆ ತುಂಬಾ ಸಿನಿಮಾಗಳಲ್ಲಿ ಉಪಯೋಗಿಸಿರ್ತಕ್ಕಂಥದ್ದು ಈ ಅರಮನೆ ಅಂತಾನು ಹೇಳಕ್ ಹೇಳ್ತೀರಿ. ಈ ದೇವಗಳು ಪಾರ್ಟು ಉಗ್ರ ಸ್ವರೂಪ ಅಂತ ನಾವೇನ್ ಹೇಳ್ತೀವಿ ನೋಡಿ, ಈ ದೇವಗಳು ಬಂದಾಗ ಉಗ್ರ ಸ್ವರೂಪ ಅಂತ ಏನ್ ಹೇಳ್ತಾರೋ ಆ ಪಾತ್ರಗಳನ್ನೆಲ್ಲ ತೆಗ್ದಿರ್ತಕ್ಕಂಥದ್ದು ಈ ಜಾಗ. ಬನ್ನಿ, ಹಾಗೆ ಒಳಗಡೆ ಎಲ್ಲ ಒಂದು ಸುತ್ತ ಹಾಕೊಂಡು ಬರೋಣ. ಆಸಕ್ತಿ ಇದ್ದವರು ಬಂದು ನೋಡ್ಬೋದು. ತುಂಬಾ ಇಲ್ಲಿ ಅಭಿವೃದ್ಧಿ ಕಮ್ಮಿ, ನಂತರ ಬಿಸಿಲು ಬಹಳ ಇರುತ್ತೆ, ಬಿಸಿಲು ತಡಿತಕ್ಕಂಥವ್ರು ಬರ್ಬೋದು. ಕಮ್ಮಿ ಇರುತ್ತೆ. ಇಲ್ಲಿಗೆ ಬಂದವ್ರು ಎಲ್ಲಾ ವ್ಯವಸ್ಥೆ ಮಾಡ್ಕೊಂಡ್ ಬರ್ಬೇಕಾಗತ್ತೆ. ಯಾಕಂದ್ರೆ ಇದೊಂದು ನಮ್ಮ ಭಾಷೆಯಲ್ಲಿ ಹೇಳಿದ್ರೆ ಒಂದು ಜಾಗ ಅಂತ ಹೇಳ್ತಾರೆ ನಮ್ಮ ಹಳ್ಳಿ ಭಾಷೆಗಳಲ್ಲಿ, ಆ ರೀತಿ ಜಾಗ. ಹಾಗಾಗಿ ಇಲ್ಲಿ ಒಂದ್ ಗ್ಲಾಸ್ ನೀರ್ ಕೂಡ ಕುಡಿಯೋದಕ್ಕೆ ಸಿಗಲ್ಲ. ಎಲ್ಲಾ ವ್ಯವಸ್ಥೆ ನೋಡ್ಕೊಂಡೆ ಬರ್ಬೇಕಾಗತ್ತೆ ನೀವು ಬರತಕ್ಕಂಥವ್ರು. ಇದು ಮುಖ್ಯ ದ್ವಾರ, ಎರಡು ಎರಡಿದೆ, ಆ ಕಡೆ ಒಂದು ಈ ಕಡೆ ಒಂದು. ಈ ಕಟ್ಟಡ ನೂರಾರು ವರ್ಷದಿಂದ ಹೀಗೆ ಇದೆ ನೋಡಿ, ಎಷ್ಟೊಂದು ಅದ್ಭುತವಾಗಿದೆ ಅಂತ ಹೇಳಿದ್ರೆ ಇದನ್ನ ವರ್ಣನೆ ಮಾಡಕ್ಕೆ ಮಾತುಗಳೇ ಬರೋದಿಲ್ಲ. ಇಲ್ಲಿ ಬಿಸಿಲಿರೋದ್ರಿಂದ ಕೂಡ ನಮಗೂ ಕೂಡ ಆಯಾಸ ಆಗ್ತಿದೆ, ಅಷ್ಟು ಬಿಸಿಲು ತಾಪಮಾನ ಇದೆ. ಈ ಸಂಪೂರ್ಣ ಈ ಅರಮನೆ ಕಟ್ಟಿರೋದು ಕಡಪ ಕಲ್ಲುಗಳಲ್ಲಿ, ಕಡಪ ಕಲ್ಲುಗಳಲ್ಲಿ ಕಟ್ಟಿರ್ತಕ್ಕಂಥದ್ದು ಅರಮನೆ. ಇದು ಅರಮನೆಗೆ ಮುಖ್ಯ ದ್ವಾರ. ಇದು ಪೂರ್ವಾಭಿಮುಖ ಇದೆ. ಈ ಮುಖ್ಯ ದ್ವಾರ ಪೂರ್ವಾಭಿಮುಖ ಇರ್ತಕ್ಕಂಥದ್ದು. ಇದ್ರ ಮೇಲೆ ಹತ್ತಿದಾಗ ನಾವು ಅರಮನೆ ಮೇಲ್ಗಡೆ ಬಂದಾಗ ಒಂದ್ ಒಳ್ಳೆ ಪ್ರಕೃತಿ ಸೌಂದರ್ಯವನ್ನು ಕೂಡ ಸವಿಬೋದು. ಇದ್ರ ಒಳಗಡೆ ಪ್ರವೇಶ ಇಲ್ಲ, ಹಾಗೆ ಒಂದು ಸುತ್ತು ಪ್ರಾಕಾರ ನೋಡ್ಕೊಂತ ಬರ್ಬೋದು ನಾವು.
ಆಗಿನ ಕಾಲದ ಕಟ್ಟಡಗಳು ನೋಡೋಕೆ ಒಂದು ಅದ್ಭುತ ಅಂತಾನೆ ಹೇಳ್ಬೋದು. ಈ ಕಟ್ಟಡಗಳು ಎಷ್ಟು ಬಿಗಿ ಬಂದೋಬಸ್ತಾಗಿದೆ. ಮೇಲ್ಛಾವಣಿ ಕೂಡ ಒಂದು ಅದ್ಭುತವಾಗಿ ಒಂದು ನಿರ್ಮಾಣ ಮಾಡಿರ್ತಕ್ಕಂಥದ್ದು. ಅದರ ಆಕಾರಗಳು ಒಂದು ಸಿ ಶೇಪಲ್ಲಿ ಕಟ್ಟಿರ್ತಕ್ಕಂಥದ್ದು. ನೋಡಿ, ಆಗಿನ ಕಾಲಕ್ಕೆ ನಾವು ಫ್ಲೋರಿಂಗ್ ಅಂತ ಏನ್ ಹೇಳ್ತಿರೋ ಎಷ್ಟು ಸುಂದರವಾಗಿ ಮಾಡಿದ್ದಾರೆ ನೋಡಿ. ಆಗಿನ ಕಾಲದ ಡಿಸೈನ್ ಈಗಿನ ಕಾಲದ ಆರ್ಕಿಟೆಕ್ಟ್ಸ್ ಅಂತ ಏನ್ ಇಂಜಿನಿಯರ್ಸ್ ಹೇಳ್ತಾರೋ ಇದ್ರ ಮುಂದೆ ಸೊನ್ನೆ ಅಂತನೂ ಹೇಳ್ಬೋದು. ಇದ್ರು ಸ್ವಲ್ಪ ಈ ಮೇಂಟೆನೆನ್ಸ್ ಕೂಡ ಕಮ್ಮಿ ಅಂತ ಅನಿಸ್ತದೆ ಇಲ್ಲಿ ಈ ವಾತಾವರಣ ನೋಡಿದಾಗ. ಇದು ನೋಡಿ, ಮುಂಚೆ ಹಿಂದಿನ ಕಾಲದಲ್ಲಿ ನಾವು ಗಾರೆ ಅಂತ ಹೇಳ್ತಿದ್ರಿ. ಗಾರೆಯಿಂದ ಈ ಪ್ಲಾಸ್ಟಿಂಗ್, ಈಗ ಸಿಮೆಂಟ್ ಇಂದ ಪ್ಲಾಸ್ಟಿಂಗ್ ಮಾಡೋದು ಅಂತ. ಇದು ಗಾರೆಯಿಂದ ಮಾಡಿರ್ತಕ್ಕಂಥದ್ದು. ಇದಕ್ಕೆ ಎಷ್ಟು ವಯಸ್ಸಾದ್ರೂ ಕೂಡ ಹಾಗೇ ಇದೆ ನೋಡಿ. ನೋಡಿ ಗಾರೆ, ಇದು ಗಾರೆಯನ್ನು ಕೊಟ್ಟಿರತಕ್ಕಂಥದ್ದು ಕಟ್ಟಡ ಇದು. ನೋಡಿ, ಇದು ಎಷ್ಟು ನಾವು ಅಂತೀವಿ ಮೇಜ್ ಕಟ್ ಅಂತ ಹೇಳ್ತಾರೆ ನಮ್ಮ ಹಳ್ಳಿಗಳ ಕಡೆ, ಒಂದು ಮನೆಗಳ ಕಟ್ಟುವಾಗ ಮೇಜ್ ಕಟ್ ಅಂತ. ಆ ಒಂದು ಹೊರಗ ಅಂತ ಜಾಗ, ಚಕ್ಕಂಬಟ್ಲು ಹಾಕೊಂಡು ನಮ್ಮ ಹಳ್ಳಿ ಕಡೆ ಮಾತಾಡ್ತಾರೆ, ಚಕ್ಕಂಬಟ್ಲು ಹಾಕೊಂಡು ಮೇಜ್ ಕಟ್ ಹೊರ್ಕೊಂಡ್ ಕೂತ್ಕೊಳ್ಳ, ಸೊಂಟ ನೋವೆಲ್ಲ ಕಮ್ಮಿ ಆಗ್ತದೆ ಅಂತಾನು ಕೂಡ ಹೇಳ್ತಿದ್ರು ಸುಸ್ತಾದಾಗ. ಮತ್ತೆ ರೋಗಿಗಳನ್ನು ಕೂಡ ಆ ಮೇಜ್ ಕಟ್ಗೆ ವರ್ಕ್ಸಂತದ್ದು. ಆ ಡಿಸೈನ್ ಆಕಾರ ನೋಡ್ಬೋದು ಎಷ್ಟು ಚೆನ್ನಾಗಿ ಮಾಡಿದ್ದಾರೆ ಅಂತ ಹೇಳಿದ್ರೆ ಆಗಿನ ಕಾಲಕ್ಕೆ ಮೇಜ್ ಕಟ್ಟು, ಅದನ್ನ ಮೇಜ್ ಕಟ್ಟು ಅಂತ ಕರಿತೀವಿ ನಮ್ಮ ಹಳ್ಳಿ ಭಾಷೆಯಲ್ಲಿ ಮತ್ತೆ ಹಾಡು ಭಾಷೆಯಲ್ಲಿ. ಮೇಜ್ ಕಟ್ಟುಗಳು ಎಷ್ಟು ಕ್ಲೀನಾಗಿ ಮಾಡಿದ್ದಾರೆ ನೋಡ್ಬೋದು ನೀವು. ಇನ್ನೊಂದು ಏನಪ್ಪಾ ಅಂತ ಹೇಳಕ್ ಇಷ್ಟಪಡ್ತೀರಿ ಅಂದ್ರೆ, ಈ ರೀತಿ ಈ ಈ ತರ ಹಾಳು ಬಿದ್ದ ಬಂಗ್ಲೆಗಳು ಎಲ್ಲ ಎಲ್ಲೆಲ್ಲಿ ಇರುತ್ತೋ ಅಲ್ಲಿ ಬಂದು ಮಲಗ ಅಂಥದ್ದು, ಅಲ್ಲಿ ಬಂದು ಊಟಗಳು ಮಾಡೋ ಅಂಥದ್ದು, ಅಲ್ಲಿ ಬಂದು ಮಾಂಸಾಹಾರನ ಸೇವನೆ ಮಾಡ್ತಕ್ಕಂಥದ್ದು. ಆಮೇಲೆ ಕೆಲವರು ಹೇಳ್ತಾರೆ ಜಾಗ ಚೆನ್ನಾಗಿದೆ, ಸ್ವಲ್ಪ ಹೊತ್ತು ವಿಶ್ರಾಂತಿ ಪಡ್ಕೊಳ್ಳೋಣ ಅಂತ ಹೇಳ್ತಾರೆ. ಈ ರೀತಿ ಜಾಗಗಳಲ್ಲಿ ವಿಶ್ರಾಂತಿ ಪಡ್ಕೊಳ್ಳೋಂಥದ್ದು, ನಂತರ ಊಟಗಳು ಮಾಡೋ ಅಂಥದ್ದು ಎಲ್ಲ ಮಾಡಕ್ ಹೋಗ್ಬೇಡಿ ಅಂತ ನಾವ್ ಹೇಳಕ್ಕೆ ಇಷ್ಟಪಡ್ತೀರಿ. ಯಾಕಪ್ಪ ಅಂತ ಹೇಳಿದ್ರೆ ಹಲವಾರು ಆತ್ಮಗಳು ಕೂಡ ಸಂಚಾರ ಮಾಡೋ ಅಂತ ಜಾಗ ಇರುತ್ತೆ. ಇಲ್ಲಿ ನಿಂತಿದ್ದಾಗ ಸ್ವಲ್ಪ ನಮ್ಮ ಅನುಭವಕ್ಕೆ ಬರ್ತಿರ್ತಕ್ಕಂಥದ್ದು ಸ್ವಲ್ಪ ನೆಗೆಟಿವ್ ಎನರ್ಜಿಗಳು ಕಾಣ್ತಿದೆ ಅಂತ ಅನಿಸ್ತಿದೆ. ಅದಕ್ಕೋಸ್ಕರ ನಾವು ತುಂಬಾ ಹೊತ್ತು ಇರೋದಕ್ಕೆ ನಾವು ಇಷ್ಟಪಡೋದಿಲ್ಲ. ನೋಡಿ, ಈ ಜಾಗವನ್ನೆಲ್ಲ ಜಾಗನೆಲ್ಲ ನೋಡಿದಾಗ ನಮ್ಗೆ ಏನ್ ಅನಿಸ್ತಿದೆ ಅಂತ ಹೇಳಿದ್ರೆ, ಒಂದು ಈ ನೆಗೆಟಿವ್ ಎನರ್ಜಿಗಳು, ಈ ಆತ್ಮ ಸಂಚಾರಗಳು ಅಂತ ಏನ್ ಹೇಳ್ತೀರೋ ಆ ರೀತಿ ಹೆಚ್ಚಾಗಿ ಕಾಣ್ತಿದೆ ನಮ್ಗೆ, ನಮ್ಮ ಅನುಭವಕ್ಕೆ ಬರ್ತಾ ಇದೆ. ಈ ಜಾಗದಲ್ಲಿ ತುಂಬಾ ಹೊತ್ತು ಕಾಲ ಕಳೆಯೋದು ಯೋಗ್ಯವಲ್ಲ ಅಂತಾನೂ ಕೂಡ ಅನ್ಸುತ್ತೆ. ಹಾಗಾಗಿ ಬಂದು ಸುಮ್ನೆ ವೀಕ್ಷಣೆ ಮಾಡ್ಕೊಬೇಕು, ಹೋಗ್ತಾ ಇರ್ಬೇಕು ಅಂತ ನಾವೊಂದ್ ಮಾತು ಹೇಳೋದಕ್ಕೆ ಇಷ್ಟಪಡ್ತೀವಿ. ಯಾಕಂದ್ರೆ ಕೆಲವ್ರು ಹೇಳ್ತಾರೆ ನನ್ಗೆ ಹಳೆ ಕಟ್ಟಡಗಳು ಇಷ್ಟ, ಹಳೆ ಬಂಗ್ಲೆಗಳು ಇಷ್ಟ, ಅಲ್ಲಿ ಕಾಲ ಅವಕಾಶ ಕಳೆಯೋದಕ್ಕೆ, ಒಂದು ಕಾಲ ಕಳೆಯೋದಕ್ಕೆ, ಆ ನನಗಿಷ್ಟ ಅಲ್ಲಿ ಅಂತೆಲ್ಲ ಹೇಳ್ತಾರೆ. ಆ ರೀತಿ ಬಂದ್ರು ಕೂಡ ತಮ್ಮಗಳು ಸೇಫ್ಟಿಯಿಂದ ಬನ್ರಿ ಅಂತ ಹೇಳಕ್ಕೆ ನಾವು ಇಷ್ಟಪಡ್ತೀವಿ. ಯಾಕಂದ್ರೆ ಒಂದು ದೇವ್ರ ಕುಂಕುಮನೋ, ಒಂದು ದೇವ್ರ ಹತ್ರ ಇಟ್ಟಿರ್ತಕ್ಕಂಥ ನಿಂಬೆಹಣ್ಣುಗಳು ಆ ರೀತಿ. ಯಾಕಂದ್ರೆ ನಾವು ಬರಕ್ ಮುಂಚೆನೆ ಮುಂಚೆನೆ ಸೇಫ್ಟಿ ಮಾಡ್ಕೊಂಡ್ ಬರ್ತೀರಿ. ಈ ರೀತಿ ಜಾಗಗಳಿಗೆ ಬರಕ್ಕೆಲ್ಲ ಮುಂಚೆ ನೀವುಗಳು ಕೂಡ ಸೇಫ್ಟಿ ಆಗಿ ಬರ್ರಿ ಅಂತ ಹೇಳಕ್ಕೆ ನಾವು ಇಷ್ಟಪಡ್ತೀವಿ. ನೋಡಿ, ಇದೆಲ್ಲ ನೋಡ್ತಿದ್ರೆ ಒಂದು ಅದ್ಭುತ ಅಂತಾನೆ ಹೇಳಕ್ಕೆ ನಾವು ಇಷ್ಟಪಡ್ತೀವಿ. ಈಗಿನ ಕಾಲದ ಕಟ್ಟಡಗಳು ಎಷ್ಟೆಷ್ಟು ಬೇಗ ಕ್ರ್ಯಾಕ್ ಬರುತ್ತೆ, ಇದು ನೂರಾರು ವರ್ಷಗಳಾದ್ರೂ ಕೂಡ ಹಂಗೇ ಇದೆ. ನೋಡಿ, ಈ ಕಟ್ಟಡದಲ್ಲಿ ಈ ಇನ್ನೊಂದು ಏನಪ್ಪಾ ಅಂತ ಹೇಳಿದ್ರೆ, ಅದರ ಹಿಂಭಾಗಕ್ಕೆ ಇರ್ತಕ್ಕಂಥದ್ದು ಕಟ್ಟಡಗಳು, ಈ ಸೈನಿಕರು ವಾಸ ಮಾಡ್ತಕ್ಕಂಥದ್ದು ಅಥವಾ ಈ ಅಡಿಗೆ ಮನೆಗಳು ಅಂತ ಹೇಳ್ತಾರೆ ನೋಡಿ, ಆ ರೀತಿ ಇರ್ತಕ್ಕಂಥ ಜಾಗಗಳು ಅದೆಲ್ಲ. ಆಗಿನ ಕಾಲಕ್ಕೆ ಎಷ್ಟು ವಾಸ್ತುವಾಗಿ ಕಟ್ಟಿದ್ದಾರೆ ಅಂತ ಹೇಳಿದ್ರೆ ಇದು ಅಷ್ಟು ಚೊಕ್ಕವಾಗಿ ಕಟ್ಟಿದ್ದಾರೆ. ನೋಡಿ, ಇದು ವಾಯುಮೂಲೆ ಬರುತ್ತೆ. ನಾವು ಹೋಗ್ತಿರ್ತಕ್ಕಂಥದ್ದು ವಾಯುಮೂಲೆಯಲ್ಲಿ ಬಚ್ಚಲ ಮನೆ ಇರ್ಬೇಕು ಅಂತ ಹೇಳ್ತಾರೆ. ಅದು ವಾಯುಮೂಲೆಯಲ್ಲಿ ಖಚಿತವಾಗಿ ಬಚ್ಚಲ ಮನೆ ಇಟ್ಕೊಂಡಿದ್ದಾರೆ. ತುಂಬಾ ಹೊತ್ತು ಇರೋದ್ ಬೇಡ, ಓಡೋಣ. ಇಲ್ಲಿ ಕತ್ಲಾದ್ಮೇಲೆ ಯಾರು ಬರಕ್ ಹೋಗ್ಬೇಡಿ ಅಂತ ಹೇಳೋದಕ್ಕೆ ಇಷ್ಟಪಡ್ತೀರಿ. ಇಲ್ಲಿ ಏನು ವ್ಯವಸ್ಥೆಗಳು ಕೂಡ ಇಲ್ಲ. ಹಾಗಾಗಿ ನೋಡ್ಕೊಂಡು ಬರೋಂಥವ್ರು ಬೇಗ ನೋಡ್ಕೊಂಡು ಹುಷಾರಾಗಿ ಹೋಗಿ ಅಂತ ಹೇಳೋದಕ್ಕೆ ಇಷ್ಟಪಡ್ತೀರಿ. ಇಷ್ಟನ್ನ ನಾವ್ ಹೇಳಿ ಇವತ್ತು ಮಾತು ಮುಗಿಸ್ತಾ ಇದ್ದೀವಿ. ನಮಸ್ಕಾರ.